ಸಾವಿಕ್ಕೂ ಹೆಸರು ಇವಾಗ ಹುಡುಕ್ತಾ ಇದ್ದೀನಿ ನಾನು. ಹುಡುಗಿ ಆದ್ರೆ ಸಾಕು ನಂಗೆ. ಹುಡುಗ ಹುಟ್ಟಿದ್ರೆ ಬೆನ್ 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 ಬೆನ್.
ಹ್ಞೂ ಹಾಂ, ಅಂಬ ಚಿಕ್ ಚಿಕ್ ಚಿಕ್.
ಇನ್ನು ಅದ್ರ ಹೊಟ್ಟೆಯಲ್ಲಿ ಮುಟ್ಟಿ ಅದ್ರ ಪಾಪ ಹೊಟ್ಟೆಯಲ್ಲಿ ಮುಟ್ಟ.
ನಿಮ್ಮ ಕడತಾನಿ పొద్దు పొద్దున చైన్లో కడితే దాన్ని ఒకదాన్ని కట్టుకొని
ನೋಡು, ಎಂಟು ತಿಂಗಳು ಕರು. ಅಲ್ಲ, ಎಂಟು ತಿಂಗಳು ಕರು ಅಂತ ಕಿವಿ ಮೇಲೆ ಪೆನ್ನಲ್ಲಿ ಬರ್ದಿದ್ದೀನಿ.
ಎಲ್ಲ ಹಾಕಿದ್ದೀರಾ? ಓಹ್, ಅಲೇ ಎಂಟು ತಿಂಗಳು ಕರೋನೇಸಿಂದಾರಂತ ದನ್ನಿಂದ. ಅದು ಇಂಜೆಕ್ಷನ್ ಕೊಟ್ಟಿರೋ ಚಿನ್ಮಯ್ ಕಿವಿಗಳ ಮೇಲೆ, ಕಿವಿಗೆ ಕಾರ್ಡದು ಇಂಜೆಕ್ಷನ್ ಹಾಕಿದೀವಿ ಅಂತ.
ಅದು ಏನಾನ ಇದು ಡಾಕ್ಟ್ರ್ ಬಂದು ನೋಡ್ಬೇಕಂದ್ರೆ ಕಾರ್ಡ್ ನಂಬರ್ ಬರ್ಕೊಂಡು ಅವರು ಕೊಡೋದು.
ಗಾಳಮ್ ಇಂಜೆಕ್ಷನ್ ಇಚ್ಚಿಂಡಿದೆ ಅಮ್ಮ ಅದೇ.
కాదు, అది అది ఉండಲ್ಲ.
ಆ. ಆ.
వాళ్ళు ఏమి ఇంజక్షన్లు సెవెన్ ఇయర్స్ ఆ కార్డ్ ನಂಬರ್ రాసుకొని వాళ్ళు సెవెన్ ఇచ్చేది.
ಆ. ಹ್ಞೂ ಹ್ಞೂ.
ఇట్లే ఆ నంబర్కి ఇచ్చిందమ్ము అంటే వాళ్ళు గుర్తు అన్నీ ఉండాలి.
ಹಾಂ.
చిన్న దూరం ఇస్తారు.
ಪ್ರೆಗ್ನೆಂಟ್ ಅಪ್ಪ, ನೀವಿಬ್ರು ಸ್ವಲ್ಪ ನೀಟಾಗಿ ಬಿಡಿ, ನಿಮ್ಮ ಮಕ್ಕಳಿಗೆ ಗೊತ್ತಾಗುತ್ತೆ.
ಹತ್ರ ಹೋಗ್ತೀಯಾ? ಹ್ಞೂ, ಬಾ. ಎಲ್ಲ ಕುಂಬಿಡೋದಲ್ಲ ಅದು ನೋಡಿ ಹೆಂಗೆ ನೋಡ್ತೈತಂತ.
ಅದು ಇನ್ನೊಂದು ಟ್ವೆಲ್ ಇಯರ್ಸ್ ಸ್ವಾಮಿ, ಮೂರೋ ನಾಲ್ಕು ಅವರ್ಸಲ್ಲಿ ಏಯ್ಟ್ ಇಯರ್ಸ್ ಹಂಗೆ, ಏಯ್ಟು ನೈನ್ ಟೆನ್.
ಯಾಕೆ ಹಂಗೆ ನೋಡ್ತಾ ಇದೀಯಾ? ಏನು ಚಿನ್ಮಯ್, ಈ ಸೆಂಟ್ರಲ್ ಇರೋ ಹಸು ಹೆಸರು?
ನಾನು ಇಟ್ಟಿರೋದು ಸ್ವೀಟಿ, ನಾನು ಮಾಡಿರೋದೆಲ್ಲ ಗೊತ್ತಿಲ್ಲ. ನಾನು ಬೆಸ್ಟ್ ಹೆಸರು ಇಟ್ಟಿದ್ದೀನಿ. ನಾನಮ್ಮ ಹೆಸರು
ಅಂಬನಾ? ಇದೇನೋ ನೋಡಿದ್ರೆ ಆಯ ಥರ ಐತಲ್ಲ ದಿವಿಜಾ, ನೋಡ್ತಾ ಐತೆ ಅಮ್ಮನ.
ಅದು ನೋಡಿ ಎಷ್ಟು ದೊಡ್ಡದಿದೆ ಪಳ್ಳುಗಳು.
ಅಪ್ಪು ಇಲ್ಲಿ ನೋಡಪ್ಪು, ಕೊಂಬು ಅಂಬ ಕೊಂಬು ನೋಡು.
ಅದಕ್ಕಿಂತ ದೊಡ್ಡದು ಇದು, ಇದು ಚಿಕ್ಕದಾಗಿದೆ.
ಅಯ್ಯೋ,
ಏಜ್ ಎಷ್ಟು ಇದಕ್ಕೆ?
ಇದಕ್ಕೆ ಏಜ್ ಆಗಿದೆ, ಅದಕ್ಕೆ ಏಜ್ ಕಡಿಮೆ. ಅದು
ಎಷ್ಟಾಗಿದೆ?
ಎಷ್ಟ ಮೂರನೇ ಸು ಇದು ಕರು ಹಾಕಿರೋದು.
ಫಸ್ಟ್ ಹಾಕಿತ್ತಲ್ಲ ಇಲ್ಲಿ.
ಗಂಡು ಕರು ಕೊಟ್ಟಿತ್ತಲ್ಲ ಅದು.
ಇನ್ನೊಂದು
ಇನ್ನೊಂದು ಗಂಡು ಕರುವೆ ಕೊಟ್ಟಿದ್ದು.
ಇವಾಗ ಎಂಟು ಕೊಡ್ಬೇಕು ಸಾಕು ನನಗೆ. ಎಂಟು ಎಂಟು ನನಗೆ.
ಏನ್ ಚಿನ್ಮೆ ಪ್ರೇ ಮಾಡ್ತಾ ಇದೀಯಾ ಹೆಣ್ಣು ಕರು ಬೇಕಂತ? Hi Nagesh, hi hi. ಅಂಬ ಕೊಂಬು, ಅಂಬ
ಅಯ್ಯ, ನೀನು.
ಕೊಂಬು ಅನ್ನು.
ಹ್ಞೂ, ನಮ್ಮ ಇರ್ತಾ ಇರುತ್ತೆ.
ಹ್ಞೂ, ಅಂಬ ಅಲ್ಲಿ. ಹ್ಞೂ, ಅಂಬ. ಹ್ಞೂ, ಮುಮ್ಮು ಅಂಬನಾ? ಪಾಪು ಅಂಬ ಎಲ್ಲಿ? ಹ್ಞೂ,
ಅದು ಪಾಪು.
ಪಾಪು ಅಂಬನಾ?
ಅದಕ್ಕೆ ಹನ್ನೆರಡು
ಹನ್ನೆರಡು ವರ್ಷ.
ಹೂ ಅಂತ ಇದೆ ನೋಡು ಕೊಂಬಲ್ಲಿದು, ಮುಂಬಲ್ಲಿ ಹಿಂಗ್ ಅಂತ ಇದೆ.
ಫೈವ್ ಫೈವ್ ಇಯರ್ಸ್ ದೊಡ್ಡದು ಅಷ್ಟೇ ನನಗೆ.
No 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 no.
ನಂಗೆ ಫೈವ್ ಇಯರ್ಸ್, ನಿಂಗೆ ಫೋರ್ ಇಯರ್ಸ್ ದೊಡ್ಡದು ಅದು. ಆಯ್ತು, ನಮ್ಮ ರಿಂಕಿ ನೋಡಿ ಎಷ್ಟು ಗಲೀಜು ಮಾಡ್ಕೊಂಡಿದ್ದೆ ಸಿಕ್ಸ್ ನೋಡೋದು ಎಷ್ಟು ಗಲೀಜು ಮಾಡ್ಕೊಂಡಿದ್ದೆ.
ಅಂಬೆ ಅಂಬನಾ ಅಲ್ಲಿ ಹೋದ್ರೆ ಅದು ಹಾಯುತ್ತೆ.
ಯಾವಾಗ್ಲೂ ಅಮ್ಮ.
ಜಿ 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 ಮಲ್ಲುತ್ತೆ ಅಂಬ. ಚಿನ್ಮಯ್ ಹಾಯ್ ಹೇಳಿ ಚಿನ್ಮಯ್.
ಹಾಯ್.
ಸೇ ಮೆಗಾ ಹಾಯ್.
ఈ ఆరు నెలలు పెద్ద చిన్న
ఎవరమ్మా?
ఇది
చిన్మయికి చిన్నది పెద్దదా?
పెద్దదే, ఆరు నెలలు పెద్దది.
ఓహోహో.
లాస్ట్ చిన్మయిన ఇంకొకటి
ఆ,
ಮೋಕ್ಷ.
మోక్ష దీనికైనా మూడు నెలలు చిన్నదే, దానికైనా మూడు నెలలు చిన్నది చిన్మయి.
ఆ. ಓಹೋಹೋ.
లాస్ట్ చిన్మయి.
ಹಾಂ.
వీళ్ళిద్దరు పెద్దోళ్ళే, వీళ్ళిద్దరే చిన్నోళ్ళు.
ಅರೆ, ನಾನು ಹೈಟಲ್ಲಿ ಉದ್ದ ಇದ್ದೀನಿ.
ಆದರೆ ನೀನೇ ದೊಡ್ಡೋಳ್ ಥರ ಕಾಣಿಸ್ತೀಯ. ಏನಾ? ಹೋಗು ಅಲ್ಲಿ ಅಜ್ಜಿ ಹತ್ರ ಹೋಗು. ಅಮ್ಮ ಇಂದ ಮಮ್ಮಿ ನಾನು ಎತ್ಕೊಂಬಟ್ಲ.
ಎಲ್ಲೆಲ್ಲರಿಗಿಂತ ಚಿಕ್ಕವಳು
ಹೋಗು ಅಜ್ಜಿ ಎತ್ಕೊಂಡು ಹೋಗ್ತಾರಂತ ಹೋಗು. ಅಂಬ ಅಂಬ ಹತ್ರ ಕರ್ಕೊಂಡು ಹೋಗ್ತಾರೆ ಹೋಗು.
ಎಲ್ಲರಿಗಿಂತ.
ಅಜ್ಜಿ ಅಮ್ಮ ಏನು ಮಾಡಲ್ಲಪ್ಪ ನೋಡ. ಅಯ್ಯ.
ಅದಕ್ಕೆ ಯೂನಿಕಾರ್ನ್ ತರ ಹಿಂಗ್ ಬಂದಿದೆ.
ಬಾ.
ಓ ಅತ್ತೆ, ಮಧ್ಯದಕ್ಕೆ ನೋಡಿ, ಯೂನಿಕಾರ್ನ್ ತರ ಹಿಂಗ್ ಬಂದಿದೆ.
ఏంది? అంబ అది కావాలా?
ಹ್ಮ್.
ಹಿಂಗೆ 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 ಯೂನಿಕಾರ್ನ್ ಕೂದಲು.
అంబ
ಹಾಯ್.
పట్టుకో పట్టుకో పట్టుకో.
ಅದಕ್ಕ ಕಣೋ, ಅದಕ್ಕ.
చూడు ಹೆಂಗೆ.
ಅದು ಅಕ್ಕ.
ಇದು ನೋಡು ಪಾಪು ಅಂಬ ಎಷ್ಟು ಚೆನ್ನಾಗಿದೆ ನೋಡು ಕಂದ.
లమ్మ.
ಏ ಬಾ.
ಅಮ್ಮ ಇದ್ಯಾವ ಜಾತಮ್ಮ?
ఇది మల్నాడు గిడ్డ.
ಆ ಪಕ್కుంಡಿದೆ
అది నా ಹಳ್ಳಿಕಾನು.
ನಾಟಿ ಅವು కదా ಅದೇ.
ಹ್ಞೂ, ನಾ ಹಳ್ಳಿಕಾನು అనేది ಬಂದು.
ಹಾಂ ಹಾಂ, ఇది ಹೆಚ್ಚಪ್ಪ.
ఇది సీమ హెచ్.
ಹಾಂ.
అమ్మ అమ్మ అమ్మమ్మ కావాలా?
ಫ್ಯಾನ್ ಓಡತ್ತಲ್ಲ ನಮ್ಮ ಫ್ಯಾನು.
ಹ್ಞೂ ಹ್ಞೂ.
ఏ ಫ್ಯಾನ್ ಹಸುಗಳ್ಗ? ವಾವ್.
ತೊಳಲ್ ಪರ್ಸೆಂಟ್ ಹಾಕು.
ಯಾಕೆ?
ನೋಡಲ್ಲೇ ಇದೆ ಸ್ವಿಚ್ ಮೇಲೆ ಮೇಲೆ ಮೇಲೆ
ನಂಗೆ
ತೆಗ್ದು.
ಏನು ಮಾಡಲ್ಲ ಬಿಡು ದಿವ್ಯ.
ಹ್ಞೂ
ಮಧ್ಯದಕ್ಕೆ ಮಾತ್ರ ನೀಟಾಗಿ ಗಾಳಿ ಬರುತ್ತೆ,
ಹ್ಮ್
ಮಿಕ್ಕಿದಕ್ಕೆ
ಹ್ಞೂ ಈ ಬೊಂಬನ,
ಹ್ಮ್.
ಈ ಬೊಂಬ కావాలా? పక్క.
ನಮ್ಮ ಹಂಗೆ ಇಟ್ಕೊಂಡಿದ್ ನಮ್ಮ ನಾನು ಮುಟ್ಟಿದ್ದು.
ಹ್ಞೂ
ಈಗ ಮುಟ್ಟೋಣ ಬರ.
ಹ್ಞೂ.
ನಾನು ಮುಟ್ಟೋಣ.
ముట్టు
ಕಮ್ಮುತ್ತೆ ಕಮ್ಮುತ್ತೆ
ಏನು ಮಾಡಲ್ಲ, ನಾನಮ್ಮ ಇಟ್ಕೊಂಡವ್ರು ಮುಟ್ಟು.
ಕಮ್ಮುತ್ತಿದೆ ಇವಾಗ.
ಓಯ್.
ముట్టమ్మా, ముట్టు ముట్టు.
ಆ ನೋಡ್ದೆ.
ಇರು, ನನ್ನ ಹಂಗೆ ಇಟ್ಕೊಂಡಿರ.
ಹ್ಞೂ.
ಹ್ಞೂ ಏನು ಮಾಡಲ್ಲ ಮುಟ್ಟೆ.
ಅಷ್ಟು ಭಯ ಪಡ್ತೀನಿ ನಾನಮ್ಮ ಇಟ್ಕೊಂಡಿದ್ದಾರೆ ತಾನೇ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅದಿಂದ ನಾವೇ ಓದ್ಬಿಡತ್ತೆ ಭಯ ಅಷ್ಟೇ. ಸರಿ, ಆ ಹಾ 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 ಕ್ಲೀನ್ ಮಾಡೋಕ್ ಸ್ವಲ್ಪ.
ಇಲ್ಲ, ಹಿಂದಕ್ಕೆ ಆಗೋದು. ಹ್ಞೂ ಅಮ್ಮ ಮುಟ್ಟು ಮುಟ್ಟು
ಮುಟ್ಟ
ಮುಟ್ಟಮ್ಮ. ಹಾಂ,
ಚಿಕ್ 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 ಚಿಕ್. ನಾನು ರೆಡಿಯಲ್ಲ ನಾನು.
ಪೆದ್ದ ಪಾಡ್ಪಂಡರಮ್ಮ ದೇವಸ್ಥಾನ.
ದೇವಸ್ಥಾನ ಕೊಚ್ಚಿರಿ ಬಿಡು.
ಹ್ಞೂ
ಏನು ಇದು ಏನು ಆಗ ಬಾಳೆಹಣ್ಣು ಇತ್ತು, ಬಾಳೆಹಣ್ಣು ಹಾಕು.
ನಾನು ಮತ್ತೆ ತಿನ್ನಿಸ್ತೀನಿ ಏನಾದ್ರು ಕೊಡೋದು. ಕೊಳ್ತೋಗಿರೋ ಬಾಳೆಹಣ್ಣು ನಾನು ತಿನ್ಸಲ್ಲ.
ಹ್ಞೂ, ದೇವಸ್ಥಾನ ನೀರು ಕೊಟ್ಬಿಡು.
ಇಲ್ಲ, ಚೆನ್ನಾಗೈತೆ ನೋಡಿ, ಗಟ್ಟಿಯಾಗೈತೆ.
ಹೆಂಗ್ ತಿನ್ಸ್ಲಿ?
ಹಾಕು.
ಒಂದೊಂದೇ ತಿನ್ಸು.
ಇಟ್ಕೊ, ನಾನು ತಿನ್ಸ್ತೀನಿ. ಅದೆಲ್ಲ ಆಗ್ಬಿಟ್ಟು
ಹ್ಞೂ
ಏನು ಮಾಡಲ್ಲ, ಕೊಡು ಚಿನ್ಮಯ್. ಹಾಂ,
ಇಟ್ಕೊ ನಾನು.
ಹ್ಞೂ ನಮ್ಮ ಹ್ಞೂ ತಿನ್ಸು, ಕೊಡು ಬಾಯಿಗೆ. ಏ
ಅದ್ರೊಳಗಡೆ ಹಾಕ್ಬಿಡ್ಲಾ?
ಏಯ್ ಕೊಡ, ತಿನ್ಸ, ಏನೋ ಆಗಲ್ಲ, ಇಟ್ಕೊಂಡಿದ್ದೀನಿ. ಹ್ಞೂ ನೋಡು ನೋಡ.
ಕಿಚ್ಚಿ ಕೊಡ್ಬೇಕಂತ ಕೊಡು ಚಿನ್ಮಯ್.
ಅಯ್ಯಯ್ಯ, ಹ್ಞೂ ಹೋಗು. ಇಂದ ಇಂದಮ್ಮ.
ಗೊನೆ ಗೊನೆ ಕೊಟ್ಟಿ, ಗೊನೆ ಗೊನೆ ಇಡ್ತೀನಿ ನಾನು ಬೇಕಂದ್ರೆ.
ಹ್ಞೂ ಗೊನ್ನೆ ಗೊನ್ನೆ ಇಡು ನೋಡು. ಹ್ಞೂ
ಗೊನೆ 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 ಕೊಟ್ಟೆ ತಾನೆ ಇಲ್ಲಿ.
ಹ್ಞೂ ಈಗ ಕೊಟ್ಬಿಟ್ಟೆ.
ಇದಿಡೋ ಉದ್ದಗೈತೆ.
ನಮ್ಮ ಇಟ್ಕೊ ನೀನು. ಹ್ಞೂ, ಎಷ್ಟು ನಾನು
ಹ್ಞೂ ಹೋಗು. ಈ ಇಡೋದೆ.
ಏನು ಮಾಡಲ್ಲ, ಇಡು ಚಿನ್ಮಯ್.
ಓ
ನಾನು ನೀನು ಇಟ್ಕೊ ಅದನ್ನು ಪ್ಲೀಸ್.
ಹ್ಞೂ ನಿನ್ನ ತಲೆ. ಓಹ್
ಕೊಂಬಗಳು ಇಟ್ಕೊಂಡ್ರೆ ನಂಗೇನ್ ಬೇಡ.
ಹ್ಞೂ ನೋಡು.
ಬಾಯಿ ಕೊಡು ಚಿನ್ಮಯ್.
ಹ್ಞೂ ಯಾವಾಗ
ಇಂದ ಇಂದಮ್ಮ.
ಹ್ಞೂ ನೋಡು.
ಏನು ಮಾಡುತ್ತೆ? ಏನು ಮಾಡಲ್ಲ.
ಹ್ಞೂ ಹ್ಞೂ
ಮಾಡಿದ್ರೆ ಅಲ್ಲಿ ಇಟ್ಬಿಡ್ಬೇಕಾಗಿತ್ತು ಕಣ್ಮೇಲೆ, ಅದಾಗದೆ ಸುಟ್ಟು.
ಬಾ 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 ವೆಂಕಟೇಶ್ವರ.
ಮಾ ಆಯನ್ಮ ಆಯನ್ಮ
ಹಾಯ್. ಹ್ಞೂ ನೋಡು.
ಹಾಯ್ ಮುದ್ದಲು.
ಹಾಯ್ ಬಾಯ್.
ಹಾಯ್ ಮಾಡು.
ಹ್ಞೂ ಬಾ ಬಾಮ್ಮ.
ಬಾ ಅಜ್ಜಿ ಜೊತೆ ಬಾ. ಅಂಬ ಹಬ್ಬ ಹೋಗುತ್ತೆ, ಹತ್ರ ಹೋಗ್ಬೇಡ, ಹಾಯುತ್ತೆ ಮುದ್ದು. ಹ್ಞೂ, ಹತ್ರ ಹೋದ್ರೆ ಅಂಬ ಏನು ಮಾಡುತ್ತೆ? ಹಾಂ, ಇಲ್ಲಿ ನೋಡು ದಿವಿಜ ಅಪ್ಪ, ಅಂಬ ಏನನ್ನುತ್ತೆ? ಕುರಿ ಕುರಿ ಮೇಕೆ ಅಂಬ ಬಾಯ್. ಮುತ್ತ ಕೊಡು ಅಂಬಾಗೆ. ಏನು ಏನು ಮಾಡುತ್ತಂಬ? ಹ್ಞೂ,
ಅತ್ತ ನೋಡಿ.
ಏನು ಚಿನ್ನದ ಯಾವ ಥರ ಐತೆ?
ಏನದು?
ಅದೇನೋ ತೊಣ್ಣೆ ಕರ್ಮ ಅನ್ಸುತ್ತೆ.
ನಮ್ಮನೆ ಜಾಸ್ತಿ ತೊಣ್ಣೆ ಕಪ್ಪೆ ತೊಣ್ಣೆ ಕಪ್ಪೆ. ಅಪ್ಪ, ನಾನು ಹೋಗ್ಲೇಬೇಕಾ ನಿಮ್ಮ ಒಳಗೆ?
ನೋಡ್ ಚಿನ್ಮಯಿ. Say hi.
Hi.
ಕೊಂಬು.
ಮಂಬು.
ಮಂಬು ಅಲ್ಲ, ಕೊಂಬು ಅನ್ಬೇಕು. ಏ, ಹೋಗ್ಬೇಕಂತ ಹೋಗ್ ಚಿನ್ಮಯಿ ಪಾಪ.
ಅಯ್ಯೋ.
ನಿಮ್ ನಾನಮ್ಮ ಇದ್ದಾರೆ, ಹೋಗಿ, ಏನ್ ಮಾಡಲ್ಲ.
ತರಬೇಡವಪ್ಪ ನಿಮ್ಮಪ್ಪ.
రామతల్లే బంగారక్క రా.
ಹೋಗಿ ಇಟ್ಕೊಂಡವ್ರು ಹೋಗಿ ಇವಾಗ.
నా.
ನೋಡಿ.
ಏನ್ ಮಾಡಿ?
ಹಿಡ್ಕೊ.
ಒಂದ್ ಮುತ್ತ ಕೊಡು.
ಹ್ಞೂ, ಹಗ್ಗ ಹಿಡ್ಕೊ ಇದು.
ಹ್ಞೂ, ಬಾಂಡ್ ಇಟ್ಕೊತೀನಿ ಬಾ.
రా, పట్టుకరమ్మా, పట్టుకరా, పట్టుకరా, రా. రా.
ಬೋಂಡ ಹಿಡ್ಕೊಂಡು ಚಿನ್ಮಯಿ.
వద్దా? బో.
ಹಿಡ್ಕೋ ಹೋಗು.
ಇದನ್ನ ಕಟ್ ಮಾಡಕ್ಕೆ
బో అమ్మా.
ನಮ್ಮ ಇಟ್ಕೊ ನಮ್ಮ.
బో అమ్మ. ಹ್ಞೂ.
ಸ್ವಲ್ಪ ವಿಡಿಯೋಸ್ ಹಂಗೆ ಏನು. ಏ, ಅಲ್ಲ,
ಇದು ಬಂದೇ ಇರುತ್ತೆ, ಎತ್ತಾ ಇರುತ್ತೆ, ಎತ್ತಾ ಇರುತ್ತೆ.
ನಾಳೆ ನಾಳೆ ಬಂದಿರೋದು one four five six seven nine ten.
ತಿನ್ನು ತಿನ್ನಮ್ಮ. ఏం చేసిరమ్మ లోపల? పూజకి తోడిపోయింది, పూజకి పెట్టుకుంటారు.
యూత్లో పూర్తి చేసి అది ఆ కళ్యాణం చేస్తారు కదా, ఆ పక్కన ఇటు అంతా అందరి చేతిలో పూజ చేపించి
గర్భగుడిలోకి తోడిపోయింట్రా? ఆ. దివిజ్, బాయ్ ಮಾಡ್ಬಿಡು, ಹೋಗೋಣ. ದಿವಿಜ್, ಬಾಯ್ ಮಾಡು.
నై ముచ్చి ಹ್ಞೂ, అదినా?
ಏ.
మమ్మమ్మ మమ్మ.
ಮೊಮ್ಮುಂದ್ರೆ ಮೊಮ್ಮುಂಟೆ ಮೊಮ್ಮಂಬ.
మూడు మమ్మంబల.
ತಲೆ ಎತ್ತಿ ನೋಡ್ತಿರಕ್ ನೋಡ್ತಾ ಇದ್ದ ಅಷ್ಟೇ, ಮುಂದಕ್ಕೆ ಹೋಗಲ್ಲ ಅದು.
ಹ್ಮ್ ನಡಿ.
ಏನು?
ಅವ್ರೊಂದು ವಿಡಿಯೋ ಮಾಡೋಣ. ಅದು ತೊಣ್ಣೆ ಕರ್ತನ, ಅದು ತೊಣ್ಣೆ ಕರ್ತನ ಅನ್ನೋದು ಅದನ್ನ.
ಯಾಕೆ ಹೋಗ್ಬಿಟ್ಟಾ? ಹೋಗು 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 ಹೋಗು.
ಅಮ್ಮ ಅನ್ಬೋದು ಅಮ್ಮ.
ಹೋಗೋಣ ಚಿನ್ಮಯ್.
ಮೇಘ ಕಾನು, ಮೇಘ ಕಾನು. ದೇವಸ್ಥಾನದಲ್ಲಿ ಎಷ್ಟೊಂದು ಇದ್ರ ಹತ್ರ ಇದ್ರ ಹತ್ರ ಹೊರಗಡೆ ಇವನು ಬೇಡ.
ಯಾವಾಗೇನು ಬೇಜಾರಾದ್ರೆ ನೋಡ್ಕೊಳಕ್ಕೆ ಹೇಳು. ಅಜ್ಜಿ ಅಂಬಗೆ ಹುಲ್ಲಾಕ್ತಾ ಇದಾರೆ ನೋಡು, ಹುಲ್ಲು ಹುಲ್ಲು, ಮೇವು ಮೇವು.
ಎಲ್ಲ ಕಡೆ ಸೊಳ್ಳೆ ಕಪ್ಪ, ಸೊಳ್ಳೆ ಕಪ್ಪ.
ಹ್ಞೂ
ಈ ಬುದ್ಧಿ.
ಹ್ಮ್.
ಹ್ಞೂ ನಮ್ಗೆ ಎರಡಿದೆ ಪಾಪ, ಹೊಟ್ಟೆಯಲ್ಲಿ ಪಾಪ ಬೇಕಲ್ಲ ಊಟ.
ತಗೋ ತಗೋ. ಏನು ತಿಂತಿ? ನನ್ ತಿಂತಾ ಇದ್ದೆ ನಾನು. ನನ್ ತಿಂತಾ.
ಎಲ್ಲ ರೀತಿ ಬಿಲ್ ಹಾಕುತ್ತೆ ಬಿಡು. ಅದೇ ఉండాలమ్మా తెస్తా ఉంటా, తింటా ఉండాల, తెస్తా ఉండాల, ఎత్తుతా ఉండాల.
ఆ. ఒక తొట్టినింకా ఎత్తుతా ఉంటే అగా అమ్మ.
తెస్తా. అదే పని సరిపోతుంది. రౌండ్ టేప్ చూడు, ఇది లాక్కుందాకే అంతా కొట్టేసుకుంది.
ఆ. ఉమ్. దినము కడుగుతారమ్మా ఆవులు?
దినమో కడుగుతాను చూడు, నన్ను కడుగుతున్నా.
ఆ.
ఇవే పొద్దు పొద్దునకి దేవస్థానం ఉంది కదా,
ఆ, మూడు ఆవులు కడుగుతారా?
మూడు కడిగి పసుపు కుంకుమ పెట్టి చేసి సాయంకాలము కడ్లు అంతా అంటించి నమస్కారం వేసుకుని.
ఆ. ఆ. ఆ.
ತಿನ್ ತಿನ್ಸಪ್ಪ ಎರಡಿದ್ಯಾ?
ಏನು ಹ್ಞೂ ತಿನ್ಸು ನೀನೇ.
ಟ್ವಿನ್ಸಾ? ಇಕ್ಕ.
ಯಾರು ಚಿನ್ಮೆ ಟ್ವಿನ್ಸ್?
ಹ್ಞೂ ಹ್ಞೂ ತಿನ್ಸು, ನೀನೇ ಡೆಲಿವರಿ ಮಾಡಬೇಕು.
ಎರಡಿಕ್ಕು. ಹ್ಞೂ, ಏನಕ್ಕೆ ನಾನೇನು ಡಾಕ್ಟ್ರಾ?
ಹ್ಞೂ ನೀನೇ ಡಾಕ್ಟ್ರು.
ಇನ್ನ ಡಾಕ್ಟರ್.
ಹ್ಞೂ
పదమ్మా.
ಹ್ಞೂ ಅದಕ್ಕೆ తీసుకుంటే ఆవిడే మున్సిపల్.
రండ
ಅಪ್ಪ ನನಗೆ ಬಿಡಪ್ಪ ಇನ್ನೊಂದು.
ಚಿನ್ಮಯ್ ಬಾ, ದಿವಿಜ್ ಬಾ.
ದಿವಿ ಮೇಘ.
ಏ ಮೇಡ ಬಾಯ್. ಹಾ, ಬಾಯ್ ಬಿಡ ಮಂಗೆ ಬಂಗೆ
ವಾಕ್ಲೇ ಇಲ್ಲಮ್ಮ.
ಹ್ಞೂ వేసుకున్నా.
ಬಾಯ್.
ಬಾ ಬಾ.
ಬಾಯ್ ಅಮ್ಮ ಅನ್ನು.
ಸಿದುಗಡೆ పాములు ఉండలేమ్మా.
ಬಾಯ್
ఏమో నాకు ఊరికి కనపడిండ్లే,
ಬಾರಪ್ಪ,
ఆ,
చూసే ఉండలే.
ಬಾ ಹೋಗೋಣ.
అవునా?
ಬಾಯ್, ನಾನು ಹೋಗ್ತೀನಿ ಮನೆಗೆ.
మా దీంట్లో కారుతాను మాకేమో ఊరికి కనపడిండ్లే.
ಬಾ ಬಾ ಬಾಯ್, ನಾನು ಹೋಗ್ತೀನಿ, ಹೋಗ್
కాదు, ఉంటాయి కదమ్మా.
ఉంటావే ఏమో అదే అందుకు అదా నేను యాభై ఎంతసేపులు అంటే ఎంతసేపులు పరాడుతూ ఉంటాను.
ಮನೆಗೆ. ಬಾಯ್ ಬಾಯ್, ನಾನು ಹೋಗ್ತೀನಿ, ಹೋಗ್ ಮನೆಗೆ, ನೀನು ಬರ್ಬೇಡ.
ఎంతసేపులు అంతా అంతా కోసి కోసేది అంతా చేస్తా.
ಬೀಳ್ತೀರಾ ಇಬ್ರು, ಬೀಳ್ತೀರಾ?
అమ్మ అమ్మ బా క్లేసేసి
ಅಮ್ಮ.
బా.
ಹಂಗೆ వస్తున్నాము.
ಸಾಕು ಸಾಕು. ನೋಡಿ ಇಲ್ಲಿಂದ ನೋಡು, ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿ ತಿಂತಾ ಇದೆ ನೋಡು. ಹ್ಮ್.
ಅದಮ್ಮ
ಗೋ
ಅಮ್ಮ
ಹ್ಞೂ
ಅಮ್ಮ. ಲೋಟಸ್ ಇದೆಯಾ? ಇಲ್ಲ. ಕಿತ್ತ ನಾನು
ವೀಳ್ಯದೆಲೆನಾ ಇದು?
ಹ್ಞೂ తమలపాకు.
ಮನೆ ಹೆಂಗಾಗಿತ್ತು? ಚೆನ್ನಾಗಿತ್ತು. ಇವಾಗ ದಿವಿಜ್ ಮೇಲೆ
ನಡಿ ಒಳಗಡೆ ನಡಿ ದಿವಿಜ್, ಒಳಗಡೆ ನಡಿ.
ಇವಳು ಚಂದಿರನ ಕೊನೆ ಮಗಳೇ ದೇವರೇ, ಇವಳು ಇಂದಿರನ ಮಗಳೇ.
ನೋಡ್ತೀನಿ.
ಮುದ್ದಾದ ಹುಡುಗಿ ನಾನು.
ಏನು ಹುಡುಕ್ತಾರ ಚಿನ್ಮಯ್ ನೀನು?
ಓದಿದೆ ಇಲ್ಲಿ.
ಹಾಂ
ಏಯ್ ಹಾಕ್ಬೇಡ, ಹೊಸ ಫ್ರಿಜ್ ಅದಕ್ಕೆ
ಹಾಂ.
ಬಂದ್ಬಿಡ್ತೀವಿ.
Can you explain me what is there in the fridge?
This is the fresh box and this is the food box.
Okay
Food box.
okay. Megha, ಒಂದ್ಸಲ ಹಾಯ್ ಹೇಳು ಮೇಘ.
Hi.
ಜೋರಾಗಿ ಹೇಳ.
Hi.
ಒಂದು ಹಾಡು ಹೇಳ್ತೀಯಾ?
Congratulations.
ಬರಲ್ಲ ಮೇಘ? ಬರುತ್ತಾ? ಅಷ್ಟೇನಾ ಚಿನ್ಮಯ್? ಅಷ್ಟೇನಾ ಫ್ರಿಜ್ಜು? ಏನಿದೆ?
Lemon Fruit box and the rack.
Fresh box.
Okay, Just
Fruits.
And the lemon, lemon stand.
showing. ಓ, ಗೊತ್ತೇ ಇಲ್ಲ ನಮಗೆ.
And bottle and bottle guard.
ಹ್ಞೂ.
Wait a second.
Bottle ಇದ್ರೆ ಬಾಟ್ಲ್ ಗಾರ್ಡಾ?
Uh-huh. This is the freezer.
Oh my god, ಏನು ಇಷ್ಟಿದಾವೆ ಬೆಣ್ಣೆ? ಏಯ್ ಚಲಪ್ಪಿಯ.
ಅಯ್ಯೋ
My favorite chocolate.
ಅಯ್ಯೋ, ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು ಅಂದ್ರೆ ಅದೇ ಹಿಂಗೊಂದು గట్టి కావాల్సింది నేను తీసేసి
ಯಾರು ಮಾಡ್ರ? ನಾನಮ್ಮ ಮಾಡ್ರದಾ?
ಯಾವಾಗ್ಲೂ ಇಲ್ಲಿ ಬಂದಾಗೆಲ್ಲ ನಾವು ತಿಂತಾ ಇರ್ತೀವಿ.
ಹ್ಞೂ, ಬಾ ಬಾ ಆಚೆ.
ಕೊರೆ ಚಾಕ್ಲೇಟ್ ಬೇಕಾ? ಇದೆ.
ದಿವೀಜ್, ಏನು ಮಾಡ್ತಾ ಇದೀಯಾ? ಎಲ್ಲಿ ಸಿಕ್ತಂಬ? ಹಾಂ, ಏನೇನು ತಂಬ?
ಬಾ.
ಕುರಿ, ಮೇಕೆ, ಬೆಕ್ಕು, ನಾಯಿ,
ಮಮ್ಮಿಯು. ಉಬು.
ಕೋಳಿ ಕೋಳಿ ಹ್ಮ್. ನವಿಲಮ್ಮ, ಹುಲಿ,
ನೋ ನೋ. ಹಾವು ಹಾವು.
ಹಾವು ಹೆಂಗೆ ಫು ಅನ್ನುತ್ತಾ?
ಅಂತ వస్తుంది కదప్ప.
ಹ್ಞೂ, వస్తుంది. బాగా మాట్లాడతాడు మావాడు. ಅಮ್ಮ ದಿವಿಜು, ಬಾಯ್ಲಿ. ಚಿಕ್ಕಮ್ಮ, ಚಿಕ್ಕಪ್ಪ.
ಚಿಕ್ಕಮ್ಮ.
ಅಮ್ಮ, ಇಲ್ಲೋಡು ದಿವಿಜು, ಇಲ್ಲೋಡು.
ಚಿಕ್ಕಮ್ಮ ಇಲ್ಲೇ.
ಜ್ಯೋತಿ ಅತ್ತೆ ಅಂತೇಳು. ಕುಚ್ಚದ್ ಮಾಡು, ಚಾಮಿ ಮಾಡು, ಕುಚ್ಚ ಕುಚ್ಚಂಬೇಕಲ್ಲೇ ಹೇಳು. ಜೋ ಅಚ್ಯುತಾನಂದ ಜೋ ಜೋ ಮುಕುಂದ ಲಾಲಿ ಪರಮಾನಂದ ರಾಮ ಗೋವಿಂದ ಜೋ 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 ಜೋ. ಬಿಚ್ಕೊಡ್ಬೇಕಾ? ಕರ್. ಹ್ಞೂ, ಚಾಮಿ ಅಮ್ಮ, ಚಾಮಿ ಮಾಡ್ಬೇಕು. ಹ್ಞೂ, ದಿವಿಜ್, ದಿವಿಜ್, ಬಾಯ್ ಮಾಡು, ಬಾಯ್ ಮಾಡು. ಮುತ್ತ, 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 ಮುತ್ತ ಕೊಡು ಅಮ್ಮ, ಮುತ್ತ ಕೊಡಮ್ಮ.
ಏರಿಯಾ ಬ್ಯೂಟಿ ನೀನು. ಹೇಳಲೇ ಹೇಳಲೇ. ಇವಳು ಚಂಡಿ, ಇವಳು ಇವಳು ಚಂಡೀರನ ಕೊಲೆ ಮಾಡ್ತಾಳೆ.
ಬಾಯ್ ಬಾಯ್.
ಬಂಗಾರಿ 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 ಫಸ್ಟಿಂದ.
ಹ್ಞೂ ಹ್ಞೂ, ಆಯ್ತು.
ಅಂಬಾ.
ಕಂಗ್ರ್ಯಾಚುಲೇಷನ್ಸ್ ಅನ್ನು ಈ ರಾಜ ನೀನೇ ಕ್ವೀನು, ಮುದ್ದಾದ ಹುಡುಗಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು. ದೇವರೇ ಹೇಳಲೆ, ಇವಳು ಚಂದಿರನ ಕೊನೆ ಮಗಳೇ. ದೇವರೇ ಹೇಳಲೆ, ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗ್ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲಿ ಹೊಡಬು ಅದು ಫೀಲಿಂಗ್ ಅದೂರಿ, ಫೀಲಿಂಗ್ ಅದೂರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲಿ ಹೊಡಬು ಅದು ಫೀಲಿಂಗ್ ಅದೂರಿ, ಫೀಲಿಂಗ್ ಅದೂರಿ.
ಅಪ್ಪ, ಅಕ್ಕ ಜೊತೆ ಡ್ಯಾನ್ಸ್ ಆಡೋಗು, ಡ್ಯಾನ್ಸ್ ಆಡೋಗಕ್ಕ. ಓ, ಅಲ್ಲೋಗಿ ಆಡೋಗು ಇನ್ನ ಆಡು.
ಕಂಗ್ರ್ಯಾಚುಲೇಷನ್ಸ್ ಅನ್ನು ಈ ರಾಜ ನೀನೇ ಕ್ವೀನು, ಮುದ್ದಾದ ಹುಡುಗಿ ಜಾನು, ಇಡೀ ಏರಿಯಾ ಬ್ಯೂಟಿ ನೀನು.
ನೋಡಿ ಆಡಪ್ಪ, ಆಡು ಆಡು.
ದೇವರೇ ಹೇಳಲೆ, ಇವಳು ಚಂದಿರನ ಕೊನೆ ಮಗಳೇ. ದೇವರೇ ಹೇಳಲೆ, ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲಿ ಹೊಡಪ್ ಅದೂರಿ ಫೀಲಿಂಗ್ ಅದೂರಿ, ಫೀಲಿಂಗ್ ಅದೂರಿ.
ಅಷ್ಟೇನಾ?
ಓಕೆ, ಊರಿಗೆ ಹೋಯ್ತು ಎಲ್ಲ.
ಹ್ಞೂ. I am going to stop now.